ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮನುಷ್ಯ ತನ್ನ ಜೀವನದಲ್ಲಿ ಯಾಕೆ ಪಾಪಕರ್ಮಗಳನ್ನು ಮಾಡುತ್ತಾನೆ? ಅದು ಕೂಡ ಹೆಚ್ಚಾಗಿ ತನಗೆ ತಾನು ಮಾಡುವುದು ತಪ್ಪು ಅಂತ ತಿಳಿದೇ ತಪ್ಪಾದ ಕೆಲಸವನ್ನು ಮಾಡ್ತಾನೆ. ಯಾಕೆ ಹೀಗೆ? ಎಲ್ಲರ ಜೀವನದಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ವೇದವ್ಯಾಸರು ಕರ್ಮ ಸಿದ್ಧಾಂತದ ಮೂಲವನ್ನು ತಿಳಿಸುತ್ತಾರೆ. ಯಾವುದೇ ಮನುಷ್ಯ ಹುಟ್ಟಿನಿಂದ ಕೊನೆಯ ಉಸಿರು ಎಳೆಯುವ ತನಕ ಕರ್ಮ ಮಾಡದೇ ಇರ್ಲಿಕ್ಕಾಗಲ್ಲ, ಏನನ್ನಾದರೂ ಮಾಡ್ತಾ ಇರ್ತಾನೆ. ನಾನೇನು ಕೆಲಸ ಮಾಡಲಿಲ್ಲ ಹೇಳಿದರೆ ನಾನು ಮಾಡಬೇಕಾದದ್ದನ್ನು ಮಾಡಲಿಲ್ಲ ಹೇಳಿ ಅಷ್ಟೇ ಅರ್ಥ ಹೊರತು ನಾನು ಏನೂ ಮಾಡಲಿಲ್ಲ ಹೇಳಿ ಅರ್ಥ ಅಲ್ಲ. ಹೀಗೆ ನಾವು ಮಾಡುವ ಕೆಲಸಗಳಲ್ಲಿ ಕೆಲವು ಪುಣ್ಯಕರ್ಮಗಳು, ಕೆಲವು ಪಾಪಕರ್ಮಗಳು. ಯಾಕೆ ಪಾಪಕರ್ಮ ಮಾಡ್ತೇವೆ ಅಂತ ಹೇಳಲಿಕ್ಕೆ ಮೊದಲು ಕರ್ಮವನ್ನು ಯಾಕೆ ಮಾಡ್ತಾನೆ, ಹೇಗೆ ಮಾಡ್ತಾನೆ, ಎಲ್ಲ ಕರ್ಮಗಳ ಮೂಲ ಉದ್ದೇಶ ಏನು, ಈ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಕ್ಕಿದರೆ ಯಾಕೆ ಪಾಪಕರ್ಮಗಳನ್ನು ಮನುಷ್ಯ ಮಾಡ್ತಾನಂತ ಹೇಳಿ ತಿಳಿಯುತ್ತದೆ. ಮನುಷ್ಯ ಮಾಡುವ ಯಾವುದೇ ಕರ್ಮಗಳ ಹಿಂದೆ ಇರುವ ಫಿಲಾಸಫಿ ಹೀಗಿದೆ. ಮನುಷ್ಯ ಐದನ್ನು ಬಯಸುತ್ತಾನೆ, ಅದನ್ನು ಐದರಿಂದ ಅನುಭವಿಸುತ್ತಾನೆ, ಅದಕ್ಕೆ ಐದರಿಂದ ಕರ್ಮಗಳನ್ನು ಮಾಡುತ್ತಾನೆ. ಈ ಹದಿನೈದನ್ನು ಕೂಡ ನಿಯಂತ್ರಣ ಮಾಡುವುದು ಒಂದು. ಏನು ಈ ಸೂತ್ರ? ಐದನ್ನು ಬಯಸುತ್ತಾನಂತ ಹೇಳಿದರೆ ಮನುಷ್ಯ ಐದು ವಿಷಯ ಪದಾರ್ಥಗಳನ್ನು ಬಯಸುತ್ತಾನೆ. ಅದು ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ. ಈ ಐದನ್ನು ಬಯಸಿ ಅದನ್ನು ಅನುಭವಿಸುವುದು ಐದು ಜ್ಞಾನೇಂದ್ರಿಯಗಳಿಂದ. ರೂಪವನ್ನು ಕಣ್ಣಿನಿಂದ, ರಸ ಅಂದರೆ ರುಚಿಯನ್ನು ನಾಲಿಗೆಯಿಂದ, ಗಂಧವನ್ನು ಮೂಗಿನಿಂದ, ಸ್ಪರ್ಶವನ್ನು ತ್ವಕ್ ಅಂದರೆ ಚರ್ಮದಿಂದ ಮತ್ತು ಶಬ್ದವನ್ನು ಕಿವಿಯಿಂದ ಅನುಭವಿಸುತ್ತಾನೆ. ಆದರೆ ನಾವು ಬಯಸಿದ ಐದು ವಿಷಯ ಪದಾರ್ಥಗಳನ್ನು ಗಳಿಸಲಿಕ್ಕೆ ನಾವು ಐದು ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡ್ತೇವೆ. ಈ ಕರ್ಮೇಂದ್ರಿಯಗಳು ಕೈ, ಕಾಲು, ಬಾಯಿ, ಪಾಯು, ಉಪಸ್ಥ. ಕೊನೆಯ ಎರಡು ಇಂದ್ರಿಯಗಳು ನಮ್ಮ ವಿಸರ್ಜನೆಗೆ ಉಪಯೋಗ ಆಗುವಂತಹದ್ದು. ಈ ಹದಿನೈದು ತತ್ವಗಳು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುವುದಲ್ಲ, ಅದನ್ನು ನಿಯಂತ್ರಣ ಮಾಡುವುದು ಮನಸ್ಸು. ಹೀಗೆ ಮನಸ್ಸು ಐದು ವಿಷಯಗಳಲ್ಲಿ ಯಾವುದನ್ನಾದರೂ ಬಯಸುತ್ತದೆ, ಐದು ಜ್ಞಾನೇಂದ್ರಿಯಗಳಿಂದ ಅನುಭವಿಸುತ್ತೇವೆ, ಅದಕ್ಕೆ ಐದು ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡ್ತೇವೆ. ಎಲ್ಲದರ ಮೂಲ ಮನಸ್ಸು. ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಬೇಕಂತಿದ್ರೆ, ಒಂದು ಲೇಟೆಸ್ಟ್ ಮೊಬೈಲ್ ರಿಲೀಸ್ ಆಯಿತು ಅಂತ ತಗೊಳ್ಳಿ. ಐಫೋನ್ನ ಸೆವೆಂಟೀನ್ ವರ್ಷನ್ ಬಂದಾಗ ನಮ್ಮ ಮನಸ್ಸು ನನಗೆ ಅದು ಬೇಕು ಅಂತ ಬಯಸ್ತದೆ. ನಂತರ ಅದನ್ನು ಮುಟ್ಟಿ, ಅದರಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿ, ಶಬ್ದವನ್ನು ಕೇಳಿ, ಹೀಗೆ ನಮ್ಮ ಜ್ಞಾನೇಂದ್ರಿಯಗಳಿಂದ ಸುಖವನ್ನು ಅನುಭವಿಸುತ್ತೇವೆ. ಆದರೆ ಆ ಐಫೋನ್ ನಮಗೆ ಫ್ರೀಯಾಗಿ ಬರಲ್ಲ. ಆ ಐಫೋನಿಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹಣ ಬೇಕು. ಈ ಹಣ ಸಂಪಾದನೆಗೆ ನಾವು ನಮ್ಮನ್ನು ಕರ್ಮಗಳಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ಒಂದು ತಿಂಗಳು ಅಥವಾ ಒಂದು ವರ್ಷ ಕೆಲಸ ಮಾಡಿ ಒಂದು ಐಫೋನ್ ಬಂತು ನಮಗೆ. ಹೀಗೆ ನಾವು ಮಾಡುವಂತಹ ಎಲ್ಲ ಕರ್ಮಗಳು ಈ ಹದಿನಾರು ತತ್ವಗಳಲ್ಲಿ ಬರುತ್ತವೆ. ಸರಿ, ಈಗ ಕರ್ಮ ಯಾಕೆ ಆಗ್ತದೆ, ಹೇಗೆ ಆಗ್ತದೆ, ಇದರ ಬಗ್ಗೆ ತಿಳಿಯಿತು. ಆದರೆ ಪಾಪಕರ್ಮಗಳನ್ನು ಯಾಕೆ ಮಾಡ್ತೇವೆ, ಅದಕ್ಕೆ ಇನ್ನೂ ಕೂಡ ಆನ್ಸರ್ ಸಿಗಲಿಲ್ಲ. ಅದಕ್ಕೆ ಬರುವಂತಹ ಉತ್ತರ ಬಹಳ ಸ್ಪಷ್ಟ ಹಾಗೂ ಸುಂದರವಾಗಿದೆ. ಯಾವಾಗ ಮನುಷ್ಯ ಈ ಹದಿನಾರರಿಂದ ಮಾಡುವ ಕರ್ಮಗಳ ಮೂಲ ಉದ್ದೇಶ ಸ್ವಾರ್ಥಕ್ಕಾಗಿ ಇರ್ತದೋ ಅದರಿಂದ ಪಾಪಕರ್ಮಗಳು ಆಗುತ್ತವೆ. ಅಂದರೆ ನಮ್ಮ ಪಾಪಕರ್ಮಗಳಿಗೆ ಮೂಲ ನಮ್ಮ ಸ್ವಾರ್ಥ ಉದ್ದೇಶ, ಸೆಲ್ಫಿಶ್ ಮೋಟಿವ್. ಇದನ್ನು ಅರ್ಥ ಮಾಡಲಿಕ್ಕೆ ಕೆಲವು ಎಕ್ಸಾಂಪಲ್ಸ್ಗಳನ್ನು ತಗೊಳ್ಳೋಣ. ನಾವು ಮನೆ ಕಟ್ಟುವಾಗ ಜಾಗದ ಅಳತೆಗೆ ಸರಿಯಾಗಿ ಮನೆಯನ್ನು ಕಟ್ಟಬೇಕು. ಆದರೆ ನಾವು ಎಷ್ಟು ಸ್ಕ್ವೇರ್ ಫೀಟ್ ಅಲೌಡ್ ಅದಕ್ಕಿಂತ ಜಾಸ್ತಿ ಕಟ್ಟಿ ನಂತರ ಲಂಚ ಕೊಟ್ಟು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ಇದು ನಮ್ಮ ಸ್ವಾರ್ಥದ ಉದ್ದೇಶದಿಂದ. ಅದೇ ರೀತಿ ಪಾರ್ಕಿಂಗ್ ಮಾಡಲಿಕ್ಕೆ ಜಾಗ ಇಟ್ಟಿದ್ದಾರೆ, ಆದರೆ ಅಲ್ಲಿಂದ ನಮಗೆ ಹೋಗ್ಲಿಕ್ಕೆ ದೂರ ಆಗ್ತದೆ ಹೇಳಿಕೊಂಡು ರಸ್ತೆಯ ಬದಿಯಲ್ಲೇ ಪಾರ್ಕ್ ಮಾಡಿ ಹೋಗ್ತೇವೆ. ಇದು ನಮ್ಮ ಸ್ವಾರ್ಥದಿಂದ. ಅದೇ ರೀತಿ ರಿಯಲ್ ಎಸ್ಟೇಟ್ ಕಂಪನಿಗಳು ರಿವರ್ ಬೆಡ್ ಅಲ್ಲಿ ಬಿಲ್ಡಿಂಗ್ ಕಟ್ಟಿ ಇಡೀ ಊರಿಗೆ ನೆರೆ ಬಂದಂತೆ ಮಾಡ್ತಾರೆ ಅವರ ಸ್ವಾರ್ಥದ ಉದ್ದೇಶದಿಂದ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಈ ಸ್ವಾರ್ಥ ಮತ್ತೆ ಈ ಮೋಸದ ಪಾಪದ ಪ್ರಪಂಚ ಸಣ್ಣದಿರುವಾಗ ಇರಲ್ಲ, ಮಗು ಬೆಳೆದ ಹಾಗೆ ಇದು ಬೆಳೀತದೆ. ಮನೆಗೆ ಭಿಕ್ಷುಕರು ಬಂದಾಗ ಅಮ್ಮ ಮನೆಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಕಳಿಸ್ಲಿಕ್ಕೆ ಟ್ರೈ ಮಾಡಿದ್ರೆ ಮಗು ಹೇಳ್ತದೆ, ಒಳಗೆ ದುಡ್ಡಿದೆ ಅಮ್ಮ ಅಂತ. ಯಾಕೆ? ಮಗುವಿಗೆ ಸುಳ್ಳು ಹೇಳಲಿಕ್ಕೆ ಕಲಿಸಿಕೊಡ್ಲಿಲ್ಲ. ಅದೇ ರೀತಿ ಪುಟ್ಟ ಮಕ್ಕಳು ಹಸಿವೆಯಾದಾಗ ಅವರಿಗೆ ಯಾವ ಆಹಾರ ಕೊಟ್ಟರೂ ಕೂಡ ತಿಂದು ಖುಷಿ ಪಡ್ತವೆ. ಎದುರಲ್ಲಿ ಏನಿದೆ ಅದನ್ನು ಕಂಡು ಖುಷಿ ಪಡ್ತವೆ. ಇಂಥದೇ ಸೀರಿಯಲ್ ಬೇಕು, ಸಿನಿಮಾ ಬೇಕು ಅಂತ ಡಿಮಾಂಡ್ ಮಾಡೋಲ್ಲ.
ಆ ಮಕ್ಕಳಿಗೆ ಸ್ವಾರ್ಥತೆ ಇರಲ್ಲ, ಆದ್ದರಿಂದ ಅವುಗಳು ಪಾಪಕರ್ಮಗಳನ್ನು ಕೂಡ ಮಾಡಲ್ಲ. ಮಗು ಬೆಳೆದ ಹಾಗೆ ಅದರ ಡಿಮಾಂಡ್ ಇಂಥದ್ದೇ ತಿನ್ಬೇಕು, ಇಂಥದ್ದನ್ನೇ ನೋಡಬೇಕು, ಹೀಗೆ ಸ್ವಾರ್ಥ ಬೆಳೆಯುತ್ತದೆ. ಅದರಿಂದ ಸ್ವಾರ್ಥಕ್ಕೆ ಸರಿಯಾದಂತಹ ಪಾಪಕರ್ಮಗಳು ಕೂಡ ಬೆಳೆಯುತ್ತವೆ. ಕಳೆದ ಎರಡು ಸಂಚಿಕೆಗಳಲ್ಲಿ ಪಾಪಕರ್ಮಗಳನ್ನು ಮಾಡಿದ ಮನುಷ್ಯ ಯಾವ ರೀತಿ ಬಿಡುಗಡೆ ಹೊಂದಬಹುದು ಇದರ ಬಗ್ಗೆ ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಅದರ ಲಿಂಕ್ ಕೆಳಗಿದೆ. ಅದರಲ್ಲಿ ನಾವು ನೋಡಿದ್ದು, ಜ್ಞಾನಿಯಾದವನಿಗೆ ಪಾಪಕರ್ಮಗಳು ಅಂಟಲ್ಲ. ಯಾಕೆ? ಜ್ಞಾನಿಯು ತನ್ನ ಜೀವನದಲ್ಲಿ ಬ್ರಹ್ಮಚರ್ಯ, ತಪಸ್ಸು, ಶಮ, ದಮ ಮುಂತಾದ ಒಂಬತ್ತು ನಿಯಮಗಳನ್ನು ಅಳವಡಿಸಿ ಬದುಕುತ್ತಾ ಇರುತ್ತಾನೆ. ಈ ಒಂಬತ್ತು ನಿಯಮಗಳು ಅಂದ್ರೆ ಏನು? ಈ ಒಂಬತ್ತು ನಿಯಮಗಳಿಂದ ಸ್ವಾರ್ಥ ಬರದಂತೆ, ಇಂದ್ರಿಯಗಳ ಚಪಲಕ್ಕೆ ಹೋಗದೆ ಅವನು ಒಂದು ಡಿಸಿಪ್ಲೈನ್ ಆಗಿ ಬದುಕ್ತಾನೆ. ಅದರಿಂದಾಗಿ ಅವನು ಪಾಪಕರ್ಮಗಳನ್ನು ಮಾಡುವ ಸಾಧ್ಯತೆ ಕಡಿಮೆ, ಪಾಪಗಳು ಅವನಿಗೆ ಅಂಟಲ್ಲ. ಹಿಂದಿನ ಎಕ್ಸಾಂಪಲ್ನಲ್ಲಿ ಹೊಸ ಐಫೋನ್ ರಿಲೀಸ್ ಆದಾಗ ನಮಗೆ ಅದು ಬೇಕು, ಅದನ್ನು ನನ್ನ ಬಳಿ ಇದೆ ಅಂತ ತೋರಿಸಿಕೊಳ್ಳುವುದರಲ್ಲಿ ಆನಂದ, ಅದಕ್ಕೆ ನಾವು ಕರ್ಮ ಮಾಡ್ತೇವೆ. ಆದರೆ ಜ್ಞಾನಿಗೆ ಆ ಐಫೋನ್ಗಳಂತಹ ವಸ್ತುಗಳ ಅವಶ್ಯಕತೆಯೇ ಕಾಣಲ್ಲ. ಆದ್ದರಿಂದ ಸ್ವಾರ್ಥ ಅವರ ಬದುಕಿನಲ್ಲಿ ಬರದೇ ಇರುವುದರಿಂದ ಪಾಪಕರ್ಮಗಳು ಅವರಿಗೆ ಅಂಟಲ್ಲ. ಅದೇ ರೀತಿ ಶ್ರೇಷ್ಠವಾದ ಜ್ಞಾನಿಗಳು ಅಂದರೆ ವಾಸುದೇವ ಪರಾಯಣರು, ಕೃಷ್ಣಾರ್ಪಿತ ಪ್ರಾಣರು, ಇಂತಹ ಜ್ಞಾನಿಗಳಿಗೆ ಆ ಪಾಪಕರ್ಮಗಳು ಎಂದೆಂದಿಗೂ ಅಂಟಲ್ಲ. ಯಾಕೆ? ಅವರು ಎಲ್ಲದರಲ್ಲಿಯೂ ಕೂಡ ಭಗವಂತನನ್ನು ಕಾಣುತ್ತಾರೆ. ಈ ಹದಿನಾರು ತತ್ವಗಳು ಏನಿವೆ ಎಲ್ಲವನ್ನೂ ಕೂಡ ಭಗವಂತನಿಗೋಸ್ಕರ ಮೀಸಲಿಡ್ತಾರೆ. ನಾವು ಎಕ್ಸಾಂಪಲ್ ತಗೊಳ್ಬೇಕಂತಿದ್ರೆ, ಐದು ವಿಷಯಗಳ ಬಯಕೆ ಅಂತ ಹೇಳಿದ್ರೆ ನಮಗೆ ಐದು ಜ್ಞಾನೇಂದ್ರಿಯಗಳಿಗೆ ಒಂದೊಂದಕ್ಕೆ ಒಂದೊಂದನ್ನು ಬಯಸ್ತೇವೆ. ಅವರಿಗೆ ಈ ಐದರಲ್ಲಿಯೂ ಕೂಡ ಭಗವಂತನನ್ನೇ ಬಯಸ್ತಾರೆ. ಅಂದ್ರೆ ಕಣ್ಣುಗಳಿಂದ ಭಗವಂತನ ರೂಪವನ್ನು ನೋಡ್ಲಿಕ್ಕೆ ಬಯಸ್ತಾರೆ, ನಾಲಗೆಯಿಂದ ಭಗವಂತನಿಗೆ ಅರ್ಪಿತವಾದ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಬಯಸ್ತಾರೆ, ಮೂಗಿನಿಂದ ಭಗವಂತನಿಗೆ ಅರ್ಪಿತವಾದಂತಹ ತುಳಸಿ ಹೂವು ಇಂತಾದವುಗಳನ್ನು ಮೂಸಲು ಬಯಸುತ್ತಾರೆ. ಮುಟ್ಟುವುದಂತ ಹೇಳಿದರೆ ಭಗವಂತನನ್ನು ಮುಟ್ಲಿಕ್ಕೆ ಬಯಸ್ತಾರೆ. ಕಿವಿಯಿಂದ ಭಗವದ್ವಿಷಯಕವಾದ ಉಪನಿಷತ್ತು, ಭಾಗವತ, ಪುರಾಣ, ಮಹಾಭಾರತ ಇತ್ಯಾದಿಗಳನ್ನು ಶ್ರವಣ ಮಾಡಲು ಬಯಸುತ್ತಾರೆ, ಭಜನೆಗಳನ್ನು ಕೇಳಲು ಬಯಸುತ್ತಾರೆ. ಹೀಗೆ ಅಂತಹ ಜ್ಞಾನಿಗಳಿಗೆ ಐದು ವಿಷಯಗಳು ಕೂಡ ಭಗವಂತನೇ ಆಗಿರ್ತಾನೆ. ಅವರು ಅನುಭವಿಸುವ ಐದು ಜ್ಞಾನೇಂದ್ರಿಯಗಳಲ್ಲಿಯೂ ಕೂಡ ಭಗವಂತನನ್ನೇ ಅನುಭವಿಸುತ್ತಾರೆ.
ಅದೇ ರೀತಿ ಅವರು ಮಾಡುವ ಎಲ್ಲ ಕರ್ಮಗಳು ಕೂಡ ಭಗವಂತನಿಗಾಗಿಯೇ ಮೀಸಲಿಡುತ್ತಾರೆ. ಅವರ ಮನಸ್ಸಲ್ಲಿ ಭಗವಂತನನ್ನು ಬಿಟ್ಟು ಬೇರೆ ಏನೂ ಇರಲ್ಲ. ಹೀಗೆ ಅಂತಹ ಶ್ರೇಷ್ಠ ಜ್ಞಾನಿಗಳಿಗೆ ಪ್ರಾರಬ್ಧ ಕರ್ಮ ಮುಗಿಯುವ ತನಕ ಮಾತ್ರ ಇಲ್ಲಿದ್ದು ನಂತರ ಅವರು ಭಗವಂತನನ್ನು ಸೇರ್ತಾರೆ. ಅವರಿಗೆ ಯಾವುದೇ ಪಾಪವು ಅಂಟಲ್ಲ. ಇದರೊಂದಿಗೆ ಅಜಾಮಿಳ ಉಪಾಖ್ಯಾನದಲ್ಲಿ ಬಂದಂತಹ ಬಹಳ ಮುಖ್ಯವಾದ ವಿಷಯಗಳು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡಿದ್ದೇವೆ. ಮನುಷ್ಯ ಯಾಕೆ ಪಾಪಕರ್ಮಗಳನ್ನು ಮಾಡುತ್ತಾನೆ, ಯಾವುದರಿಂದ ಮಾಡುತ್ತಾನೆ, ಪಾಪಕರ್ಮಗಳು ಮಾಡಿದ ನಂತರ ಅದರಿಂದ ಪಾರಾಗುವುದು ಹೇಗೆ, ಇಂತಹ ಮುಖ್ಯ ಪ್ರಶ್ನೆಗಳನ್ನು ನೋಡಿದ್ದೇವೆ. ನಾವು ಮುಖ್ಯವಾಗಿ ತಿಳಿಯಬೇಕಾದದ್ದು ನಮ್ಮ ಸ್ವಾರ್ಥ ನಮ್ಮ ಎಲ್ಲ ಪಾಪಕರ್ಮಗಳಿಗೆ ಮೂಲ. ಯಾವುದೇ ಕೆಲಸವನ್ನು ಮಾಡುವಾಗ ಸ್ವಾರ್ಥದ ಚಿಂತನೆಯನ್ನು ಸಾಧ್ಯವಾದಷ್ಟು ಬದಿಗಿಟ್ಟು ಕೆಲಸ ಮಾಡಿದರೆ ನಾವು ಸರಿಯಾದ ದಾರಿಯಲ್ಲಿ ಹೋಗಬಹುದು. ಇದಕ್ಕೆ ಅಜಾಮಿಳ ಉಪಾಖ್ಯಾನದಲ್ಲಿ ಬಂದಂತಹ ಒಂದು ಎಕ್ಸಾಂಪಲ್ನೊಂದಿಗೆ ಇವತ್ತಿನ ಸಂಚಿಕೆ ಮುಗಿಸೋಣ. ಒಂದು ರೇಷ್ಮೆ ಹುಳವು ತನ್ನ ಜೀವನ ಪೂರ್ತಿ ಬಹಳಷ್ಟು ಶ್ರಮಪಟ್ಟು ತನ್ನ ಕರ್ಮದಿಂದ ತಯಾರು ಮಾಡಿದಂತಹ ರೇಷ್ಮೆಯಿಂದಲೇ ಕೊನೆಗೆ ಒಂದು ದಿವಸ ನಾಶವಾಗುತ್ತದೆ. ಅದೇ ರೀತಿ ಮನುಷ್ಯರಾದ ನಾವು ಕೂಡ ಜೀವನ ಪೂರ್ತಿ ಬಹಳಷ್ಟು ಶ್ರಮಪಟ್ಟು ನಾನಾ ವಿಧವಾದ ಕರ್ಮಗಳನ್ನು ಮಾಡಿ ಕೊನೆಗೆ ಆ ಕರ್ಮಗಳಿಂದ ಹೊರಗೆ ಬರಲಿಕ್ಕೆ ಆಗದೆ ಆ ಕರ್ಮಗಳಿಂದಲೇ ನಾವು ಒಂದು ದಿವಸ ನಾಶವಾಗುತ್ತೇವೆ. ಈ ರೀತಿಯ ಕರ್ಮಗಳಿಂದ ನಮ್ಮ ಅಧಪತನಕ್ಕೆ ನಾವೇ ಕಾರಣರಾಗುತ್ತೇವೆ. ಭಗವಂತನ ಎಚ್ಚರದಿಂದ ಕರ್ಮ ಮಾಡಿದಾಗ ಮಾತ್ರ ನಾವು ಕರ್ಮ ಬಂಧನದಿಂದ ಹೊರಗೆ ಬಂದು ಉದ್ಧಾರದ ದಾರಿಯಲ್ಲಿ ಸಾಗಬಹುದು ಅಂತ ಹೇಳುವ ಮಾತಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.